ಈ ಅರಣ್ಯ ಪ್ರದೇಶಗಳಿಗೆ ಪ್ರವಾಸ ಹೋಗುವಾಗ ನಿಧಾನಗತಿಯಲ್ಲಿ ಚಲನೆ ಮಾಡಬೇಕು. ಯಾಕಂತಂದರೆ ಪ್ರಾಣಿ ಪಕ್ಷಿಗಳು ರಸ್ತೆಯನ್ನು ದಾಟ್ತಾ ಇರ್ತವೆ. ಆವಾಗ ನಾವು ಎಚ್ಚರಿಕೆಯಿಂದ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಸರಿಯಾದ ರೀತೀಲಿ ಹೋಗ್ತಾ ಇದ್ರೂ ಅವುಗಳಿಗೆ ನಮ್ಮ ಮನುಷ್ಯನ ರೀತಿ ಯೋಚನೆ ಮಾಡೋಂಥ ಶಕ್ತಿ ಇಲ್ಲ. ಅವಕ್ಕೆ ಓಡಾಡ್ತಿರ್ತವೆ ಆ ಕಡೆ ಈ ಕಡೆಯಿಂದ. ಆದ್ದರಿಂದ ನಾವುಗಳಾದವರು ಸರಿಯಾದ ರೀತೀಲಿ ನೋಡ್ಕೊಂಡು ನಿಧಾನಗತಿ ಚಾಲನೆ ಮಾಡಬೇಕು. ಯಾಕಂದರೆ ಒಂದು ಜೀವಕ್ಕೆ ನಾವು ಜೀವ ಕೊಡೋಕ್ಕಾಗಲಿಲ್ಲ ಅಂತಂದಮೇಲೆ ಒಂದು ಜೀವನ ತೆಗೆಯುವಂತಹ ಅಧಿಕಾರ ನಮಗಿಲ್ಲ. ಆದ್ದರಿಂದ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಿಗೂ ಬೆಲೆ ಇದೆ. ಆದ್ದರಿಂದ ನಿಧಾನವಾಗಿ ಯೋಚನೆ ಮಾಡಿ ನಿಧಾನಗತಿಯಲ್ಲಿ ವಾಹನ ಚಲಾವಣೆ ಮಾಡಬೇಕು. ಧನ್ಯವಾದ.